ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾವು ಚೆನ್ನಾಗಿದ್ದೇವೆ, ನೀವು ಚೆನ್ನಾಗಿದ್ದೀರಾ? ನಾವು ಇವತ್ತಿಂದ ಹೊಲಕ್ಕೆ ಬಂದಿದ್ದೇವೆ ನೋಡ್ರಿ. ನಮ್ಮ ಯಜಮಾನ್ರು ನಾವು sitni ಅನ್ನೋದು ತಿನ್ಲಕ್ಕಂತ ಹೊಲಕ್ಕೆ ಬಂದಿದ್ದೇವೆ ನೋಡ್ರಿ ಫ್ರೆಂಡ್ಸ್.
sitni ಮುರ್ಲತ್ತಾರ ನೋಡ್ರಿ ನಮ್ಮ ಯಜಮಾನ್ರು. sitni ತಿನ್ಲಕ್ಕೆ ಹೊಲಕ್ಕೆ ಬಂದಿದ್ದೇವೆ ನೋಡ್ರಿ. ಉತ್ತರ ಕರ್ನಾಟಕದ ಬಿಳಿ ಜೋಳದಿಂದ ಹಸಿ ತೆನಿ ಇರ್ತಾವ್ರಿ. ಹಸಿ ತೆನಿ ಏನಂತ ಸುಟ್ಟಿ ನಾವು sitni ಮಾಡಿ ನಿಮ್ಗೆ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ್. ನಮ್ಮ ಯಜಮಾನ್ರೆಲ್ಲ ಬಂದಿಂದೆಲ್ಲ ನೋಡಿ ಕಡ್ಕೊಲತ್ತಾರ.
ನಾನು ಮುರ್ಲತ್ತೀನಿ ನೋಡ್ರಿ, ನನಗೇನು ಗೊತ್ತಾಗಲ್ದು, ನಮ್ಮ ಯಜಮಾನ್ರಿಗೆ ಗೊತ್ತಾದಟ್ಟು ನೋಡಿ ನೋಡಿ ಅಂದ ನಾನು ಒಂದು ಎರಡು ಮೂರು ಅಂದ ದಂಟು ಅಂದ ತೆಕ್ಕೊಲತ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗ sitni ತೆಕ್ಕೊಂಡು ಹಾಗೆ ಅನ್ನೋದು ನಮ್ಮ ಹೊಲದಾಗಿಂದ ದೇವಿ ಹಳ ರೀ, ಲಕ್ಷ್ಮಿ ಹಳ. ಲಕ್ಷ್ಮಿಗೆಂದ ನೈವೇದ್ಯ ಅನ್ನೋದು ತೋರಿಸಿ ನಾವು ಊಟ ಮಾಡಿ sitni ತೊಗೊಂಡು ಮನೆಗೆ ಅಂತ ಹೋಗ್ತೇವೆ ನೋಡ್ರಿ. ಮುಂದೆ ಅಂತ ನಿಮ್ಗೆ ತೋರಿಸ್ತೇವೆ ನೋಡ್ರಿ ಫ್ರೆಂಡ್ಸ್, ಹೆಂಗೆ ತಿನ್ನಬೇಕು ಅಂತ ಹೇಳಿ.
ನೋಡ್ರಿ ಫ್ರೆಂಡ್ಸ್, ಹೊಲಕ್ಕೆ ಹೋಗಿ ಅಂತ ತೊಗೊಂಡು ಬಂದೇವು ನೋಡ್ರಿ. ನಮ್ಮ ಯಜಮಾನ್ರೆಲ್ಲ ಅಂತ ಕಿತ್ತಿದ್ರು ಎಲ್ಲ sitni. ಈಗ ಮನೆಗೆ ತೊಗೊಂಡು ಬಂದಿದ್ದೇವೆ ನೋಡ್ರಿ. ಇದು ಯಾವ ರೀತಿ ಏನಾರ ತಿನ್ನಬೇಕು, ಹೆಂಗೆ ಸೇವನೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗ ಇದೊಂದು ಸೈಡಿಗೆ ಇಟ್ಟು ಬಿಡ್ತೀನಿ ನೋಡ್ರಿ. ಈಗಂದ sitni ಒಂದು ಸೈಡಿಗೆ ಅಂತ ಇಟ್ಟು ಬಿಟ್ಟಿನಿ. ಈ sitni ಹೆಂಗೆ ಸೇವನೆ ಮಾಡಬೇಕು, ಹೆಂಗಿಲ್ಲ ಅಂತ ಹೇಳಿ ತೋರಿಸ್ಕೊಡ್ತೀನಿ ನೋಡ್ರಿ. ಈಗ ಮೊದಲಿಗೆ ಅದ್ರ ಜೊತೆ ಅಂದ ನೆನೆಸ್ಕೊಂಡು ತಿನ್ಲಕ್ಕೆಂತ ಹೇಳ್ಕೊಡ್ತೀನಿ ನೋಡ್ರಿ. ಮೊದಲು ಏನು ಮಾಡ್ಬೇಕಂದ್ರೆ ಕೊಬ್ಬರಿ ಖಾರ ಅಂದ್ರೆ ಚಟ್ನಿ ಖಾರ ಅಥವಾ ಚಟ್ನಿ ಏನದ ಕುಟ್ಕೋಬೇಕ್ರಿ, ರೆಡಿ ಮಾಡ್ಕೋಬೇಕು. ಒಂದು ಸ್ವಲ್ಪ ಎಂತ ಚಂದಂದ ಬಲ್ತಿಂದ ಕೊಬ್ಬರಿ ತೊಗೊಂಡೀನಿ ರೀ. ಆಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅಂದ್ರೆ ಜೀರಿಗೆ ಹಾಕ್ಲತ್ತೀನಿ. ಇದು ಸ್ವಲ್ಪ ಎಂದ ಬಾರಿಕಂದ ಕುಟ್ಕೋಬೇಕು ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಮಂದಿ ಭಾಳ ಗಟ್ಟಿ ನೋಡ್ರಿ, ಭಾಳ ಶಾಣೆ, ಭಾಳ ಗಟ್ಟಿ. ಬಿಳಿ ಜೋಳ ರೊಟ್ಟಿ sitni ಇವೆಲ್ಲ ತಿಂದು ಭಾಳ ಗಟ್ಟಿ ಮುಟ್ಟಿರ್ತಾವೆ ನೋಡ್ರಿ ಫ್ರೆಂಡ್ಸ್. ಬಿಳಿ ಜೋಳದ ರೊಟ್ಟಿ ಎದಕ್ಕೂ ಕೇಳಲ್ಲ, sitni ಅಂತೂ ಸಖತ್ ಇರ್ತದೆ ನೋಡ್ರಿ. ನಾವು ಸಣ್ಣದಿದ್ದಾಗೂ ಏನಾದ್ರು ಇದೇ ಥರ sitni chutney, ಕೊಬ್ಬರಿ ಚಟ್ನಿ ಮಾಡಿ sitni ಭಾಳ ಅಂತ ತಿಂತಿದ್ವಿ. ಅವಾಗೆಲ್ಲ ಏನು ತಿನ್ಲಕ್ಕಿತ್ತಿತ್ತು ಹಿಂದ್ಕಿನ ಕಾಲದಾಗ. ನಮ್ಮ ತಾಯಿಯವ್ರು ಅದೇ ಅಂದ sitniನೇ ಅಂದ ಹೊಲಕ್ಕೆ ಹೋಗೋದು, sitni ಸುಡೋದು, ತಿನ್ನೋದು ಇತ್ತು ನೋಡ್ರಿ. ಈ ಥರ ಕೊಬ್ಬರಿ ಖಾರ ಏನದ ಚಂದ ಬಾರಿಕ್ ಅಂದ್ರೆ ಚಂದ ಕುಟ್ಕೋಬೇಕು ನೋಡ್ರಿ. ಸ್ವಲ್ಪ ಪುಡಿ ಆಗುತ್ತೆ ನೋಡ್ರಿ ಫ್ರೆಂಡ್ಸ್. ಇದ್ರಾಗಂತ ಖಾರ ಬೆರೆಸ್ತೀನಿ ರೀ. ಈಗ ಬೆಳ್ಳುಳ್ಳಿ ಅದು ಏನು ಹಾಕ್ಲಕ್ಕೆ ಹೋಗ್ಬೇಡ್ರಿ, ಅದ್ರ ಫ್ಲೇವರ್ ಎಲ್ಲ ಆಗ್ತದೆ ನೋಡ್ರಿ. ಒಂದು ಸ್ಪೂನ್ ಅಂದ್ರೆ ನಮ್ಗೆ ಜನ ಹೆಂಗಿದ್ದೇವೆ, ಎಷ್ಟು ನಾವು sitni ಇದು ಮಾಡ್ತೇವೆ ಅದ್ರ ಮೇಲೆ ಅಂದ್ರೆ ನೀವು ಖಾರ ಕುಟ್ಕೊರಿ. ಒಂದು ಸ್ವಲ್ಪ ಅಂತ ಉಪ್ಪು ಹಾಕ್ಲತ್ತೀನಿ ರುಚಿ ತಕ್ಕಷ್ಟು. ಚಂದ ಬಾರಿಕಂದ ಕುಟ್ಕೋತೀನಿ ನೋಡ್ರಿ. ಇದು ಶೇಂಗದಿಲ್ರಿ, ಕೊಬ್ಬರಿ ಅದು ಚಟ್ನಿ ಬಾರೀಕ್ ಆಗುತ್ತೆ ನೋಡ್ರಿ. ತೆಕ್ಕೋತೀನಿ ನೋಡ್ರಿ. ಈ ಥರ ಬಾರೀಕ್ ಬಾರೀಕ್ ಆಗುತ್ತೆ ನೋಡ್ರಿ. ಮಿಕ್ಸಿದಾಗ ಹಾಕಿನ ಕಿನಾಗಿ ಚಂದ ಆಗುತ್ತೆ ನೋಡ್ರಿ. ಇದೀಗಂದು ಒಂದು ಪ್ಲೇಟ್ದಾಗಿಂದ ತೆಗೆದು ಇಟ್ಕೋತೀನಿ ನೋಡ್ರಿ.
ನೀವು ನೋಡ್ರಿ, ವಿಡಿಯೋ ಕೊನೆ ತನ ನೋಡ್ರಿ. ಉತ್ತರ ಕರ್ನಾಟಕದ sitni ಸುಗ್ಗಿ ಅದ ನೋಡ್ರಿ. ಈಗ sitni ಹೆಂಗೆ ಸುಡಬೇಕು, ಹೆಂಗೆ ಸೇವನೆ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗ ಸೈಡಿಗೆ ಇಟ್ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ್. ಒಲೆ ಹಚ್ಕೊಂಡಿನಿ, ಹೆಂಗೆ ಸುಡಬೇಕು ಅಂತ ನೋಡಿ ಹೇಳ್ಕೊಡ್ತೀನಿ ನೋಡ್ರಿ. ಇವೇನೋ ದಂಟ್ ಈ ಥರದ್ದು ನಾವು ಹೊಲ್ದಾಗಿಂದ ತೊಗೊಂಡು ಬರ್ಬೇಕಾದ್ರೆ ಈ ಥರ ಉದ್ದದ್ ನೋಡ್ಕೊಂಡೇ ತರ್ಬೇಕು ನೋಡ್ರಿ. ಹಿಂಗೆ ಕೈ ಹಿಡ್ಲಾಕ ಬರ್ತದ. ಇಲ್ಲಿ ನೋಡ್ರಿ, ಈಗ ಇದ್ರ ಮೇಲೆ ಅಂದು ಒಲೆ ಮೇಲೆ ಅಂದು ಇಟ್ಬಿಡ್ತೀನಿ ನೋಡ್ರಿ ನಾ. ಸ್ವಲ್ಪ ಚಂದ ಏನದ ತಿರುಗಿಸಿ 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 ಹಿಂಗಂದು ಚಂದ ಸುಡ್ಬೇಕು ನೋಡ್ರಿ. ಸುಟ್ಟಿಂದ ಗೊತ್ತೇ ಆಗ್ತದ್ರಿ.
ಕೆಳಗೆ ಬೆಂಕಿ ಇಡ್ಬೇಕು ಕರೆ ಅಂದ್ರು.
ಕುಳ್ಳು ಅಂತ ಇರ್ತಾವ ನೋಡ್ರಿ, ಕುಳ್ಳಿನಾಗ ಅಂತ ಸುಟ್ಟರು ಭಾಳ ಚಂದ ಆಗ್ತಾವ ನೋಡ್ರಿ, ಚಂದ ರುಚಿ ಬರ್ತದ ನೋಡ್ರಿ ಫ್ರೆಂಡ್ಸ್. ಸ್ವಲ್ಪ ಎಲ್ಲ ನಿಧಾನ ಉರಿ ಮೇಲೆ ಅಂದ ಚಂದ ಅಂದ ಸುಟ್ಕೊಂಡ ನೋಡ್ರಿ. ಈ ಥರಲಿಂದ ನಿಮ್ಗೆ ಕಾಣಿಸ್ಲತ್ತಿರ್ಬೋದು. ಈಗ ಚಂದೆಲ್ಲ ಒಳಗೆಲ್ಲ ಚಂದ ಬೈಂದು ಸ್ವಲ್ಪ ಹಿಂಗೆ ತಿರುವಿ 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 ಆದಷ್ಟು ಇನ್ನೂ ಬೇಕು. ಇನ್ನು ಕುಳ್ಳಿನ ಬೆಂಕಿ ಅದು ಭಾಳ ಚಂದ ಆಗ್ತಾವೆ, ಭಾಳ ರುಚಿನೂ ಆಗ್ತಾವೆ ನೋಡ್ರಿ. ನೀವು ಬೇಕಾದ್ರೆ ಅಂದ್ರೆ ಕುಳ್ಳಿದ್ರೆ ಕುಳ್ಳಿ ಮೇಲಿನೂ ಅಂದ್ರೆ ಸಗಣಿಲಿಂದ ಕುಳ್ಳು ಮಾಡ್ತಾರೆ ನೋಡ್ರಿ, ಅದ್ರಲ್ಲಿಂದ ನೀವು ಭೀ ಸುಟ್ಕೋಬೋದು. ಈಗ ಇಲ್ಲಿ ನೋಡ್ರಿ, ಇದು ಹೆಂಗೆ ಅಂತ ತಯಾರು ಮಾಡ್ಬೇಕಂತ ಹೇಳಿ. ಗರಂ ಗರಂ ಇದ್ದ ಭಾಳ ಚಂದ ಹತ್ತಾವ ನೋಡ್ರಿ. ಹಿಂಗಿಂದ ಒಂದು ಕಲ್ಲು ತೊಗೋಬೇಕು, ಈ ಥರಲಿಂದ ತೆಕ್ಕೋಬೇಕು ನೋಡ್ರಿ ನಾವು. ಭಾಳ ಮಸ್ತ್ ಗರಂ ಗರಂ ಎಂದ sitni ಭಾಳ ಹೆಲ್ತಿಗ್ನು ಭಾಳ ಮಸ್ತ್ ಒಳ್ಳೇದಿರ್ತದೆ ನೋಡ್ರಿ. ಉತ್ತರ ಕರ್ನಾಟಕದಲ್ಲಿ ಇದೇ ಸೇವನೆ ಮಾಡ್ತಾರೆ ನೋಡ್ರಿ. ಹಿಂಗೆ ಹಿಂಗೆ ತೊಗೊಂಡು ಬೇಕಾದ್ರೂ ನಾವು ಕೆಳಗೆ ಒಂದು ಹಿಂಗೆ ಕಲ್ಲನ್ನು ಇಟ್ಕೋಬೋದು ರೀ. ಹಿಂಗೆ ಕಲ್ಲು ಇಟ್ಕೊಂಡು ಈ ಥರಲಿಂದ ಒರೆಸ್ಕೋಬೋದು ಈ ಥರ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರಲಿಂದ ಈ ಕಡೆ ಉತ್ತರ ಕರ್ನಾಟಕದಿಂದ sitni ಸುಗ್ಗಿದಾಗ ಅಂತ ಹೆಂಗೆ sitni ತಿಂತಾರೆ ಅಂಥೇಳಿ. ಗರಂ ಗರಂ ಇದ್ದಾಗೆ ಇದು ಮಾಡ್ಕೋಬೇಕಾಗ್ತದೆ ನೋಡ್ರಿ. ಹಿಂಗೆ ಹೊಲ್ದಾಗಂತೂ ತಿನ್ಲಕ್ ಭಾಳ ಮಸ್ತ್ ಮಜಾ ಬರ್ತದೆ ನೋಡ್ರಿ, ಸಖತ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಎಂದ ಇವೇನು ಗುಣಿ ಅಂತ ಅಂತೇವ್ರಿ ನಾವು, ಇವು ತೆಗಿಬೇಕು. ತೆಗೆದು ಆಮೇಲೆ ಏನು ಮಾಡ್ಬೇಕು ರೀ, ಇವು ತೊಗೊಂಡು ಇವು ಸ್ವಲ್ಪ ಎಂದ ಇಷ್ಟು ತಿಂದು ಮ್ಯಾಲಿಂದ ಒಂದೊಂದು ಸ್ವಲ್ಪ ಎಂದ ಈ ಕೊಬ್ಬರಿ ಖಾರ ಅಂತ ಹಾಕುವ, ಆಹಾ ಎಷ್ಟು ಮಸ್ತ್ ಹತ್ತದಂತ್ರಿ, ಅಷ್ಟು ಚಂದ ಹತ್ತದ ನೋಡ್ರಿ. ಈ ಥರಲಿಂದ ಎಲ್ಲ ಏನಾರ ರೆಡಿ ಮಾಡ್ಕೋಬೇಕು ನೋಡ್ರಿ, ಮಸ್ತ್ ಹತ್ತದ ನೋಡ್ರಿ. ಇವು ದಾಣಿ ಇನ್ನೂ ಇರ್ತಾವ್ರಿ. ಮತ್ತು ಇದು ಯಾಕೆ ಮತ್ತು ಆಮೇಲೆ ನಿಮ್ಗೆ ಹೆಂಗೆ ತೆಕ್ಕೋಬೇಕು ಅಂತೇಳಿ ನಾನು ಹೇಳ್ಕೊಡ್ತೀನಿ. ಇವು ಗರಂ ಅವೆ ಮೊದಲಿಂದ ತೆಕ್ಕೋತೀನಿ ರೀ ಎಲ್ಲ ದಾಣಿ. ನೀವು ಈ ವಿಡಿಯೋ ನೋಡ್ಬಿಟ್ಟು ಅಂದ್ರೆ ನೀವು ಈ sitni ಸುಗ್ಗಿ ಅದ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೆಂಗೆ sitni ತೈ ಹೊಲದಿಂದ ತಂದು ಹೆಂಗೆ ಅಂದ್ರೆ ರೆಡಿ ಮಾಡಿ ಅಂದ್ರೆ ನೀವು ನೋಡ್ರಿ. ಈ ಥರದಿಂದ ನೀವು ಎಂದ ಸುಟ್ಕೋರ್ ಮನ್ಯಾಗ. ಈ ವಿಡಿಯೋ ನೋಡಿಬಿಟ್ಟು ಎಷ್ಟು sitni ಆಗ್ಯಾವ ನೋಡ್ರಿ. ಈಗ ಎಲ್ಲರೂ ಕುಂತು ನಮ್ಮ ಯಜಮಾನ್ರು, ನಮ್ಮ ಮಗಳು, ನಾವು ಎಲ್ಲರೂ ಕುಂತಂದ್ರೆ ತಿಂತೇವೆ ನೋಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ಇದೇ ಥರ ನೀವು ಈ ವಿಡಿಯೋ ನೋಡ್ಬಿಟ್ಟು ನೀವು ಎಂದು ಒಂದ್ಸಲ ಮನೆ ಈ ಸೀಸನ್ ಅದು ನೋಡ್ರಿ, ಮನೇಲಿಂದ ಟ್ರೈ ಮಾಡಿರಿ. ಎಷ್ಟು ಬಂದಾವ ನೋಡ್ರಿ sitni ಎಲ್ಲ ಈ ಕರಿ. ಈಗ ಸ್ವಲ್ಪ ಅಂದ್ರೆ ಇದಕ್ಕೆಲ್ಲ ಕೇರ್ತೀನಿ ರೀ. ಈಗ ಕೇರಿ ಇಕ್ತೀನಿ ರೀ. ನೋಡ್ರಿ ಫ್ರೆಂಡ್ಸ್, sitni ಸುಡೋ ಆದ ನೋಡ್ರಿ. ರೈತನ ಮಗಳಿಂದ sitni ಸುಟ್ಟು ತೋರಿದೋಳು ನೋಡ್ರಿ ನಿಮ್ಗೆ sitni. ಆಮೇಲೆ ನೋಡ್ರಿ ಒಂದು ಸ್ವಲ್ಪ ಎಂದ ಬಿಳಿ ಎಳ್ಳು ರೀ, ಇದು ಕೊಬ್ಬರಿ ಖಾರ ರೀ, ಮಸ್ತ್ ಹತ್ತದ ನೋಡ್ರಿ. ಈ sitni ಸುಟ್ಟಿಂದ ರೈತನ ಮಗಳು sitni ಸುಟ್ಟಿಂದ ಅಂದ್ರೆ ನಿಮ್ಗೆ ಇಷ್ಟ ಆಯ್ತಂದ್ರೆ ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. ಮತ್ತೆ ಭೇಟಿ ಆಗೋಣ ಮುಂದಿನ ವಿಡಿಯೋದಾಗ. Thank you.